ಆಶ್ರಮ ಅಂದ ತಕ್ಷಣನೇ ಕೇವಲ ಕಣ್ಣೀರ್ ಹಾಕುವಂಥದ್ದು ಅಥವಾ ತುಂಬಾ ನೋವಲ್ಲಿರುವಂಥವ್ರು ಮಾತ್ರ ಅಲ್ಲ, ಇಲ್ಲಿ ಆಶ್ರಮಕ್ಕೆ ಇರಬಹುದು, ಹಿಂದೆ ಬ್ಯಾಕ್ಗ್ರೌಂಡ್ ಅಲ್ಲಿ ತುಂಬಾ ನೋವಿನ ಕತೆ ಇರಬಹುದು, ಆದ್ರೆ ಅದನ್ನೆಲ್ಲವನ್ನೂ ಮರೆತು ಈ ಆಶ್ರಮಕ್ಕೆ ಬಂದ ನಂತರ ಅವರ ಒಂದು ಜೀವನವನ್ನ ರೂಪಿಸ್ಕೊಳ್ತಾ ಇದ್ದಾರೆ. ಹಾಗೆ ಖುಷಿಯಿಂದ ಇಲ್ಲಿ ದಿನಗಳನ್ನ ಕಳೀತಾ ಇದ್ದಾರೆ. ಇನ್ನೇನಿದೆ, ವಯಸ್ಸಾದ್ಮೇಲೆ ಚೆನ್ನಾಗಿ ನಿದ್ದೆ ಮಾಡಕ್ ಜಾಗ ಇದೆ, ಹೊಟ್ಟೆ ತುಂಬಾ ಊಟ ಕೊಡ್ತಾರೆ, ಆರಾಮಾಗಿ ನಗ್ನಗ್ತಾ ಇರೋಣಪ್ಪ ಅನ್ನೋ ಒಂದು ಮನಸ್ಥಿತಿಯ ಒಬ್ಬ ತಾತನ ನಾವು ಮೀಟ್ ಆದ್ವಿ. ಬಂದಾಗಿಂದನೂ ಸಿಕ್ಕಾಪಟ್ಟೆ ಹೈಪರ್ ಆಕ್ಟಿವ್ ಆಗಿದ್ದಾರೆ. ಏನ್ ಮಾತಾಡ್ತಾರೆ, ಬರ್ತಾರೆ, ಹೈಫೈ ಕೊಡ್ತಾರೆ. ಸೊ ಪರಿಚಯ ಮಾಡಿಸ್ತೀವಿ ಯಾರು ಅಂತ ಹೇಳ್ಬಿಟ್ಟು. ತಾತ ನಮಸ್ಕಾರ, ನಿಮ್ ಹೆಸರೇನ್ ಹೇಳಿ? ನಿಮ್ಮ ಹೆಸರು ತಾತ?
ತೊಂಡಾಚಾರಿ.
ತೊಂಡಾಚಾರಿ ತಾತ. ಏನೇನ್ ಮಾಡ್ತೀರಾ ನೀವಿಲ್ಲಿ? ನಾನ್ ಬಂದಾಗಿಂದ ನೋಡ್ತಾ ಇದ್ದೆ ನಿಮ್ಗೆ.
ಹಾಂ, ಹಲೋ,
ನಂಗೆ ಹೈಫೈ ಎಲ್ಲ ಮಾಡಿದ್ರಿ ಅವಾಗ್ಲೇ, ಇವಾಗ ಹೈಫೈ ಮಾಡ್ತಾ ಇಲ್ಲ.
20 ವರ್ಷ ಮೇಲೆ ಆಯಿತು ಬಂದು ಇಲ್ಲಿ. ಅಷ್ಟೇ ಅಚ್ಚುಕಟ್ಟಾಗಿ ಇಟ್ಟಿದ್ದಾರೆ ನಮ್ಮಣ್ಣವರು, ತಂಗಿ ಅಷ್ಟೇ ಅಚ್ಚುಕಟ್ಟಾಗಿದ್ದಾರೆ.
ತಾತ. ಹೌದಾ? ಅಲ್ಲ ತಾತ, ಇದೇನೋ ಹಿಂಗ್ ಮಾಡಿದ್ರಲ್ಲ ಅವಾಗ್ಲೇ ನಂಗೆ ಬಂದ ತಕ್ಷಣನೇ ಹಿಂಗೆ. ಆಮೇಲೆ ಆಮೇಲೆ ಏನ್ ತಾತ? ಹಿಂಗ ಹಿಂಗೆ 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 ಮಾಡೋಣ. ಆಮೇಲೆ ಇನ್ನೊಂದ್ ಮಾಡಿದ್ರಿ, ಹೈಫೈ ಮಾಡಿದ್ರಲ್ಲ ಹಿಂಗೆ. ಹಾ, ಹಿಂಗೆ. ನೀವು ಮತ್ತೆ ಇಲ್ಲಿ ಕೇಳ್ಪಟ್ವಿ ನಾವು ಎಲ್ಲ ಬಂದಿರಾಗ, ಏನೋ ಹಾಡೆಲ್ಲ ಹೇಳ್ತೀರಂತೆ ತುಂಬಾ ಚೆನ್ನಾಗಿ. ಏನ್ ಹಾಡು ಹೇಳ್ತೀರ?
ಹಾಂ,
ಹಾಡೆಲ್ಲ ತುಂಬಾ ಚೆನ್ನಾಗಿ ಹೇಳ್ತೀರಂತೆ ತಾತ.
ಮಾಡಿ ಚೆನ್ನಾಗಿ ಚೆನ್ನಾಗಿ ಚಿಕ್ಕದಿಂದ ಕಲ್ತಿರೋದು.
ಹೌದಾ?
5 ಜನ ಮೇಷ್ಟ್ರು ತಿನ್ನೋದಕ್ಕೆ ತುಂಬ ಲಯರ್ ಅದೇ. 5 ಜನ ಎಲ್ಲಿ ಮೇಷ್ಟ್ರು ಬರೋರು ಎಲ್ಲ.
ಹೌದಾ? ಏನ್ ಹಾಡು?
ಗಂಗಾಧರ ಮೇಷ್ಟ್ರು ಅಂಗಡಿ ಇಟ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಗಂಗಾಧರ ಸಿದ್ಧಗಂಗಾ ಮೇಷ್ಟ್ರು, ಈ 3 ಜನ ಗಂಡು ಮಕ್ಕಳು, ಒಬ್ಬಳೇ ಮಗಳು, ಎಲ್ಲ ಇಷ್ಟೇ ಗೌರವ ಕಾಣ್ತಾರೆ, ಇಷ್ಟೇ ಮರ್ಯಾದೆ.
ಹ್ಮ್
ಇನ್ನೊಬ್ಬರು ಅಂಗಡಿ ಇಕ್ಕಿದ್ರು ಬಸ್ ಸ್ಟ್ಯಾಂಡಲ್ಲಿ, ಇವರು ಮಕ್ಕಳು ನಡೆಸ್ತಾರೆ.
ಹ್ಮ್
ಇವತ್ತು ಅದೇ ಭಾವನೆ, ಅದೇ ಸಂತೋಷ ಇರಬೇಕು.
ಎಷ್ಟ್ ಜನ ಮಕ್ಕಳು ನಿಮ್ಗೆ?
ಈಗ 5 ಹಳಕ್ಕೆ ಹಾಕ್ಬಿಟ್ರೆ ಚಾಡಿ ಹೇಳ್ಬಿಟ್ಟು ಯಾಕೆ ಹಾಕೊಳ್ಳು. ನಮ್ಮ ತಂದೆ ದುಡ್ಡು ಬಂದು ಆಲ್ಮಾರ ಕುಯ್ಸ್ಕೊಂಡು ಮನೆ ಕಟ್ಕೊಂಡ್ರು. ದುಡ್ಡು ಬಂದು ಹೊಸ ಹಿಂಗೆ ತಂದಿರು.
ಹ್ಮ್
ಸೀಮೆಸ ಮನೆ ತುಂಬ ಕರು. ನಮ್ಮ ಅಕ್ಕನ ಕುಂಡಗಟ್ಟೆ ಕೊಟ್ಟಿದ್ದು. ಅವನಿಗೆ ತಪ್ಸೋದಕ್ಕೆ ಎಕ್ಕುಟ್ಟೋದ್ರು.
ಹ್ಮ್
ತಪ್ಸೋದಕ್ಕೆ ಮಕ್ಕಳೆಲ್ಲ ನೀವು ಒಪ್ಕೊಂಡಿದ್ರು.
ಹಾಡು ಹೇಳ್ತೀರಾ?
ಹಾಂ, ಹಾಡು ಕ್ಲೀನಾಗಿ ಹೇಳ್ತೀನಿ, ಯಾವ್ದು ಬೇಕಾದ್ರೂ ಹೇಳ್ತೀನಿ.
ಹಾಡು ಹಾಡು ಹೇಳ್ತೀರಾ? ಹೇಳಿ ಹೇಳಿ.
ತಟ್ಟರೆ ವಿಭೂತಿಯಾದೆ, ತಟ್ಟರೆ ಹಾಕಿ ಮಲಗಾದೆ, ನೀನಾರಿಗೆ ಎಲೆ ಮಾನವ ಆಲಾದಕರದರ ಮಸರಾರು ಎತ್ತರೆ ಮೇಲೆ ಕೆನೆ ಮೆಂಡೆ ಮೇಲಾದ ತಪ್ಪು ನಾನಾದಕ ನೀನಾರಿಗೆ ಆದ ಕಲ್ಲರಳೆ ಹೂವಾಗಿ ಎಲ್ಲರಿಗೂ ಬೇಕಾಗಿ ಮಲ್ಲಿಕಾರ್ಜುನ ಶಿಖರಕ್ಕೆ ಬೆಳಕಾಗಿ ಬಲ್ಲ ಬರಲಿರೋದು. ಬಂಡೆ ಚತುರಥ ಬಂಡೆ ಮೇಲೆ ಮಡಗಿರ್ತಾನೆ.
ಹ್ಮ್ ಹ್ಮ್
ಈಶ್ವರಿಗೆ ಇಬ್ಬರಂಟಿ, ಈಶ್ವರಿಗೆ ನಮ್ಗೆ ಇಬ್ಬರಂಟಿ ಗೊತ್ತಾ?
ಹ್ಮ್
ಈಶ್ವರಿಗೆ ಇಬ್ಬರಂಟಿ. ನಾನು ಉಗಾದಿ ಹಬ್ಬದ ಸಾರಿಸ್ತೀನಿ. ನಾನೆಲ್ಲರೂ ಎಲ್ಲ ನಾವು ಮಾವದಿರು ಎಲ್ಲ ಬೆಂಗಳೂರಿದ್ದಾರೆ, ನಾನೆಲ್ಲರೂ ಬರ್ತಾರೆ.
ಹ್ಮ್
ವಾ ಬೆಂಗಳೂರು ಕಟ್ಟಿ ಆಡಿಸ್ತೀನಿ. ತೆರಕ ನೂರು ನೂರ ಮುಂದೆ ಬರಕು ಧರ್ಮ ಶಾಲೆಯ ವರೆಗಲು ತೊಂಡು ಕಂಡನಂತಾನೆ. ಪುರ ಸತ್ತನಮಗೆ ವರಕುಮಾರ ಇಲ್ಲದರು ಕರಿಯ ಕೈ ಕೊಟ್ಟರು. ಅವನು ಟಿಪ್ಪು ತಿಳ್ಕೊಂಡು ಚಾಡಿಗೆ ಹೋದ.
ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಈಶ್ವರ ಅಲ್ಲ ತೇನೇನ ಸಬಕು ಸನ್ಮತಿ ದೇವಕವ.
ಈಶ್ವರ ಅಲ್ಲ ತೇರೋ ನಾಮ್.
ಕಾತುಕೊಟ್ಟವರ ಕೈಲಾಸ ಹೊರತು ನಮ್ಮವ್ವ ಈಚಲ ಮರದವ್ವ ಒಳಗೆ ಸೇರಿದ್ರೆ ಗುಂಡು ಹುಡುಗಿ ಆಗಳು ಗುಂಡು. ಆ ಆ ಆ ಅಮ್ಮ ಮುಗುರಿ ಊರಿ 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 ಊರಿ. ತೈ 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 ಬಂಗಾರಿ, ತೈ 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 ಸಿಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದು ಕಾವೇರಿ.
ಒಬ್ಬ
ಬಲ್ ಬಲೆ ಹುಷಾರಿರಬೇಕಣ್ಣ ಸಿಕ್ಕಿದರೆ ಜೇನ ಮಣ್ಣು.
ಅದು ಅದು.
ಬಲ್ ಬಲೆ ಬಲ್ ಬಲೆ ಬಲ್ ಬಲೆ ಬಲ್ ಬಲೆ ಬಲ್ ಬಲೆ ಹುಷಾರಿರಬೇಕಣ್ಣ ಸಿಕ್ಕಿದರೆ ಜೇನ ಮಣ್ಣು. ಬಲ್ ಬಲೆ ಬಲ್ ಬಲೆ ಬಲ್ ಬಲೆ.
ತಾತ, ನಿಮ್ ಎನರ್ಜಿ ನಮಗೂ ಬರಲ್ಲ ತಾತ, ಚೆನ್ನಾಗಿರಿ ಹಿಂಗೆ ಖುಷಿ ಖುಷಿಯಾಗಿ.
ಮೇಷ್ಟ್ರಂತ ಭಯಭಕ್ತಿಯಿಂದ ಕಲ್ತಿ ತೊಡೆ ಊರ್ಕೊಂಬಿಡವು.
ಹೌದಾ? ಸಖತ್.
ಈಗ ಅದೇ ಯಾರು ತಿನ್ನೋದಿಲ್ಲ, ಯಾವುದೇ ಯಾರು ತಿನ್ನಾಗ ತುಮಕೂರು ಹೈಕೋರ್ಟ್.
ಅಲ್ಲ. ಇಲ್ಲಿ ಶನೇಶ್ವರ ಸ್ವಾಮಿ ಬಗ್ಗೆ ಹೇಳ್ತೀರಂತಲ್ಲ, ಹೇಳಿ.
ಹಾಂ.
ಶನೇಶ್ವರ ಸ್ವಾಮಿ ಬಗ್ಗೆ ಕತೆ ಹೇಳ್ತೀರಂತೆ.
ಸ್ವಾಮಿ ದೇವನೇ ಲೋಕಪಾಲನ್ ತೇ ನಮೋಸ್ತು ನಮೋಸ್ತುತೆ. ರಾಮ ರಾಮ ಪರಂಧಾಮ ಪಾವನ ನಿನ್ನ ನಾಮ. ರಾಮ ವೈಕುಂಠ ರಾಮ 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 ನಮೋ ನಮೋ. ಎತ್ತಿದಳಾರತಿಯ ಸತ್ಯಮಮೆ ಬೆಳಗಿದಳಾರತಿಯ, ಎತ್ತಿದಳಾರತಿಯ ಸತ್ಯಮಮೆ ಬೆಳಗಿದಳಾರತಿಯ. ರಾಜ್ಕುಮಾರ ಒಬ್ಬರುವಾನ, ಆಮೇಲೆ ಲೋಕೇಶ ಮೊದಲು ಬಿ ಸಿ ಮಾಗಡಿಗೆ ಬಂದಿದ್ರು. ಮಾವ ನಮ್ಮ ಗೌಂಡರಿಗೆ ಇಬ್ಬರು ಹೆಂಡತಿ. ಅಲ್ಲಿ 4 ವರ್ಷ ಕಾಳ್ಕಾದೇವಿ ಪೂಜೆ ಮಾಡ್ಕೊಂಡಿದ್ದೆ. 4 ವರ್ಷ ಮಾಗಡಿಲಿ. ರಂಗನಾಥ ಹೋಗಿ ತಪ್ಪದ ಕುಂತ್ಕೊತಾನೆ. ಸುಟ್ಟಲ್ಲ ನಾಗಡು ಜಲೆ ಬಿಲ್ಲೆ ಇಲ್ಲೇ ಇಲ್ಲ. ಎಷ್ಟೋ ಜನ ಕೆಲ್ಸಕ್ಕೆ ಹೋಗಿದ್ದಾರೆ, ಎಷ್ಟೋ ಜನ ಕೆಲ್ಸಕ್ಕೆ ಹೋಗ್ತಾರೆ.
ಹೆಂಗ್ ವಾಪಸ್ ನಿಲ್ಲಿಸ್ಲಿ?
ಹಾಗೆ ಹಾಂ ಅಮೇರಿಕಾ.
ಅಮೇರಿಕಾ ಅದು ತಾತ, ಸೂಪರ್ ತಾತ.
ನಮ್ಮದು ಚೀನಾ ದೇಶ. ಅಮೇರಿಕದಿಂದ ಚೀನಾ ದೇಶಕ್ಕೆ ಬಂದೆ. ಬರೀ ಲೇಡೀಸು 50,000 ಒಂದೇ ದಿವಸ 50,000 ತಾನು ಕೊಡು ಕೊಡಪ್ಪ ಬಂದ ಚೀನಾಕ್ಕೊಂದು. ಬರೀ ಲೇಡೀಸು ಅವರಿಗೆ ಹಾಂ, 50 ಕಾರು ಅವೇ, 50 ಕಾರು.
ಭಲೇ ತಾತ ನೀವು. ಕಾರ್ ಇದೆಯಾ? ಕಾರು 50 ಕಾರ್ ಇದೆಯಾ? ನಂಗೊಂದ್ ಕೊಡಿ ತಾತ, ನಂಗೊಂದ್ ಒಂದ್ ಕೊಡ್ತೀರಾ?
ಹಾಂ, ಕೊಡ್ತೀನಿ ಕೊಡ್ತೀನಿ. ಕೇಸ್ ಕೇಸ್ ನನಗೆ ಕೇಸ್ ತೀರ್ಮಾನ ಆಯ್ತದೆ.
25,000 ಬ್ಯಾಂಕಲ್ಲಿ ಮಡಗಿದೀರಾ?
ತೆಂಗಿ ಮಂಗಿ ಬದ್ಧ ಹೋಗ್ತಿದ್ದು ಆ ಮೆಂಡಿದು ಎಲ್ಲ ಅನುಕೂಲ ಜಾಗದಲ್ಲಿ ಇದ್ದಾರೆ, ಅನುಕೂಲ ಆಗಿದ್ದಾರೆ.
ಹಾ. ನಾನು ಬರ್ತೀನಿ, ಓಕೆನಾ?
ಹಾಂ ಹಾಂ.
ಹೋಗೋಣಂತೆ, ಕಾರಲ್ಲಿ ಹೋಗೋಣಂತೆ, ಸರಿನಾ ತಾತ?
ನಾನು
ಸೂಪರ್ ತಾತ.
ರೇಷ್ಮೆ ಸೀರೆ ಚೈನು ಹಾಕಿ ನಾನು ಆಶೀರ್ವಾದ ಪಡ್ಕೊತೀನಿ. ಅವರಿಗೆ ಉಂಗುರ ಬನ್ನಿ ಪಂಚ ರೇಷ್ಮೆ ಸೀರೆ ತಾಂದಿ ಆಸ್ತಿವಾಡ ಪಡ್ಕತ್ತೀನಿ, ಎಲ್ಲ ಆಸ್ತಿ ಪಡ್ಕತ್ತೀನಿ.
ಯೋಗೇಶ್ ಅವ್ರಿಗೆ.
ಇದು ಮನುಷ್ಯನಿಗೆ ಸಾಚಿತ್ತಲ್ಲ, ಇದು ನೀರ್ ಮೇಲೆ ಪಟ್ಟಂತ ಹೋಗೋಯ್ತು.
ಓಕೆ ತಾತ. ಸರಿ ತಾತ.
ಯಮ 100 ಚಾಯ್ತು ಕೊಟ್ಟಾನೆ, ಯಮ 100 ಚಾಯ್ತು ಕೊಟ್ಟಾನೆ.
ಸೂಪರ್. ಹೌದು.
ನೀ ಎಲ್ಲ ಮಟ್ಟಾಕ್ಬಾ ಅಂತ. ಈಗ ತಿರುಪ್ತಿಗೆ ಹೋಗ್ಬೇಕು, ನಮ್ಮ ತಾತ ಎಲ್ಲ ಮಡಗಿದ್ದಾನೆ ಅವರು ಬಿಳಿ ರೂಪಾಯಿ ಹೋಗಿ ತೀರ್ಪು ಮಾಡಿ ನಮಗೆ ಸಂತಾನ ಕೊಡ್ತಾರೆ ಭಗವಂತ, ಸಂತಾನ ಕೊಡ್ತಾರೆ.
ಹೋಗ್ ಬನ್ನಿ, ಹೋಗ್ ಬನ್ನಿ.
ನಮ್ಮ ತಾಯಿಯರು ಹಿರಿಯರು ಎಲ್ಲ ಲಗ್ನ ಮಾಡಿದರು.
ಆಯ್ತು ತಾತ, thank you ತಾತ, ಸೂಪರ್ ಆಗಿ ಮಾತಾಡಿದ್ರಿ ನಮ್ ಜೊತೆಗೆ. ಮತ್ತೆ ಸೊ ತಾತಂದು ನಮ್ದು ಸಿಂಬಲ್ ಇದು. ಇವಾಗ ಯಾವಾಗ್ಲೇ ಈ ಆಶ್ರಮಕ್ಕೆ ಬಂದ್ರೆ ನಾವು ತಾತಂಗೆ ಹಿಂಗೆ ಸಿಂಬಲ್ ಕೊಡೋದು ಅಲ್ವಾ ತಾತ? ಸೂಪರ್ ತಾತ. ಜೀವನ ಕಳೀತಾ ಇದ್ರು ಜೀವನೋತ್ಸಾಹ ಯಾವತ್ತೂ ಕುಗ್ಗಬಾರ್ದಂತೆ. ಅದಕ್ಕೆ ಸ್ಪಷ್ಟ ಉದಾಹರಣೆ, ಸ್ಪಷ್ಟ ನಿದರ್ಶನವನ್ನ ನಾವು ತಾತನ ಮುಖಾಂತರ ನೋಡಿದ್ವಿ. ಹಾಗೆ ಮತ್ತಷ್ಟು ಏನಂದ್ರೆ ಕಥೆಗಳನ್ನ ಈ ಆಶ್ರಮದಲ್ಲಿರುವಂಥವರ ಬಗ್ಗೆ ಹೇಳ್ತಾ ಹೋಗ್ತೀವಿ.